ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. So ನೀವೇನಾದರೂ ಮೊದಲನೇ ಸಲ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದೀರಾ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಗೈಸ್, ಇವತ್ತಿನ ಒಂದು ಟಾಪಿಕ್ ಬಂದು ಮೇಯ್ನ್ ಆಗಿ ನಿಮ್ಮ ಒಂದು ವ್ಯಕ್ತಿಯ ಕರೆಂಟ್ ಎನರ್ಜೀಸ್ ಬಗ್ಗೆ ಇರುತ್ತೆ. ಅವ್ರು ಮರಳಿ ಮತ್ತೆ ನಿಮ್ಮ ಜೀವನಕ್ಕೆ ಬರ್ತಾರಾ ಅಥವಾ ಅವರ ಒಂದು ಪರಿಸ್ಥಿತಿ, ಒಂದು ಸಂಬಂಧ ಅಂತಕ್ಕಂಥದ್ದು ನಿಮ್ದು ಏನಿದೆ ಅದು ಸರಿ ಹೋಗುವಂತಹ ಸಾಧ್ಯತೆ ಫ್ಯೂಚರಲ್ಲಿ ಇದೆಯಾ? ಸೊ ಯಾರೆಲ್ಲ ನಿಮ್ಮ ಒಂದು ಪರ್ಸನ್ ಬ್ಲಾಕ್ ಮಾಡಿದ್ದಾರೆ ಅಥವಾ ಏನೋ ನಿಮಗೆ ತುಂಬಾ ಒಂದು ರೀತಿ ಹೇಳಬೇಕಂದ್ರೆ ಸರಿಯಾಗಿ ರೆಸ್ಪಾನ್ಸ್ ಅಂತಕ್ಕಂಥದ್ದು ಮಾಡ್ತಾ ಇಲ್ಲ. ಸೊ ಈ ಥರ ಸಿಚುವೇಶನಲ್ಲಿ ನೀವೇನಾದರೂ ಇದ್ದರೆ ಖಂಡಿತವಾಗ್ಲೂ ವಿಡಿಯೋವನ್ನು ಕೊನೆ ತನಕ ನೋಡಿ. ಸೊ ನಿಮಗೆ ಯಾವ ಒಂದು ಮೆಸೇಜಸ್ ಯೂನಿವರ್ಸ್ ಕಡೆಯಿಂದ ಸಿಗಬೇಕು ಅದು ಖಂಡಿತವಾಗ್ಲೂ ನಿಮಗೆ ಸಿಗುತ್ತೆ. ಓಕೆ, ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಸೊ ಫಸ್ಟ್ ಆಫ್ ಆಲ್ ಮೈಂಡನ್ನು ಕಾಮ್ ಮಾಡ್ಕೊಳ್ಳಿ. ಆ್ಯಂಡ್ ನೀವು ಯಾವ ವ್ಯಕ್ತಿಗೋಸ್ಕರ ಈ ಒಂದು ವಿಡಿಯೋವನ್ನು ನೋಡ್ತಾ ಇದ್ದೀರಾ ಆ ಒಂದು ವ್ಯಕ್ತಿಯನ್ನು ನೀವು ವಿಜುವಲೈಸ್ ಮಾಡಬೇಕಾಗತ್ತೆ. ಓಕೆ, ಸೊ ವಿಜುವಲೈಸ್ ಮಾಡಿ. ವಿಜುವಲೈಸ್ ಮಾಡ್ತಾ ನಿಮ್ಮ ಒಂದು ವ್ಯಕ್ತಿಯ current energies, dear angels please guide ಮಾಡಿ, ಡಿವೈನ್ ಏಂಜಲ್ಸ್ ಗೈಡ್ ಮಾಡಿ. ಯಾವ ಒಂದು ಎನರ್ಜೀಸ್ ಇದೆ, ಅವರು ಮತ್ತೆ ಲೈಫ್ಗೆ ವಾಪಸ್ ಬರ್ತಾರಾ, ಸರಿ ಹೋಗಬಹುದಾ ನಿಮ್ಮ ಒಂದು relationship? Okay, future energies, future energies ಯಾವ ಥರ ಇದೆ? ಸೊ ಈ ಕಾರ್ಡ್ ಬಂದಿದೆ. ಆಲ್ರೈಟ್, ಸೊ ಇಷ್ಟು ಎನರ್ಜೀಸ್ ಬಂದಿದೆ ಗೈಸ್, ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಸಿ, ಮೊದಲನೇದಾಗಿ ಹೇಳಬೇಕು ಅಂತಂದರೆ, ಸಿ ತುಂಬ ವೆಯ್ಟ್ ಮಾಡಿಸ್ತಾ ಇದ್ದಾರೆ ನಿಮ್ಮ ಒಂದು ಪರ್ಸನ್. ಸೊ ನೀವು ಕಾಯ್ತಾ ಇದ್ದೀರಾ, ಓಕೆ ಇವತ್ತಿಗೂ ಕೊಡ್ತಾರೆ, ನಾಳೆ ಕೊಡ್ತಾರೆ ಕಮಿಟ್ಮೆಂಟು, ಅಥವಾ ಒಂದು ವರ್ಷಾನುಗಟ್ಲೆಯಿಂದ. ಇದು ಮೋಸ್ಟ್ ಆಫ್ ದೆಮ್ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ನಿಮಗೆ ಒಂದು ಲಾಂಗ್ ಟರ್ಮ್ ರಿಲೇಷನ್ಶಿಪ್ ಇದಾಗಿರುತ್ತೆ. ಆ್ಯಂಡ್ ಎಷ್ಟೋ ವರ್ಷದಿಂದ ನೀವು ತಡ್ಕೊಂಡು ಬರ್ತಾ ಇದ್ದೀರಾ ತಡ್ಕೊಂಡು ಬರ್ತಾ ಇದ್ದೀರಾ, ಆವಾಗ ನಿಮಗೆ ಏನೂ ಅನಿಸಿಲ್ಲ. ಬಟ್ ಇವಾಗ ಯಾವಾಗ ಮದುವೆ, ರಿಲೇಷನ್ಶಿಪ್, ಫ್ಯಾಮಿಲಿ ಕನ್ಸೆಷನ್ ಮಾಡ್ಕೊಳ್ಳೋದು, ಸೊ ಈ ಥರ ಒಂದು ಎನರ್ಜೀಸ್ ಅಥವಾ ಸಿಚುವೇಶನ್ಸ್ ನಿಮ್ಗೆ ಎದುರಾಗ್ತಿದೆ. ಎಲ್ಲೋ ಅವರು ನಿಮ್ಮ ಪರ್ಸನ್ ಇದರಿಂದ ಹಿಂಜರಿತಾ ಇದ್ದಾರೆ ಅಂತ ಇಲ್ಲಿ ಹೇಳ್ಬೋದು. ಸೊ ಎಷ್ಟೋ ಜನ ವೆಯ್ಟಿಂಗಲ್ಲಿ ಇದ್ದೀರಾ ಅಂತ ಇಲ್ಲಿ ಎನರ್ಜೀಸ್ ಬರ್ತಾ ಇದೆ. ತುಂಬ ದಿವಸದಿಂದ ವೆಯ್ಟ್ ಮಾಡ್ತಾ ಇದ್ದೀರಾ, ಬಟ್ ಅವ್ರ ಕಡೆಯಿಂದ ಒಂದು ಸರಿಯಾದ ಒಂದು ರೆಸ್ಪಾನ್ಸ್ ಅಂತಕ್ಕಂಥದ್ದು ಇಲ್ಲ. ನಾನು ಫ್ಯಾಮಿಲಿ ಜೊತೆ ಮಾತಾಡಬೇಕು ಅಥವಾ ಅವರು ಒಪ್ಪಿಗೆ ತಗೋಬೇಕು, ಮಾತಾಡ್ತಾ ಇದ್ದೀನಿ, ಈ ಥರ ನೀವು ಕೇಳಿದಾಗೆಲ್ಲ ಒಂದು ರೀಸನ್ ಅಂತಕ್ಕಂಥದ್ದು ಕೊಡ್ತಾರೆ. ಬಿಟ್ಟರೆ ಈ ಥರ ಕೆಲಸ ಆಗಿದೆ, ನಾನು ಮಾಡಿದ್ದೀನಿ ಅಂತ ಯಾವುದೇ ಒಂದು ಸ್ಪಷ್ಟತೆ ಅಂತಕ್ಕಂಥದ್ದು ಈ ವ್ಯಕ್ತಿ ನಿಮಗೆ ಕೊಟ್ಟಿಲ್ಲ ಅಂತ ಇಲ್ಲಿ ಬರ್ತಾ ಇದೆ. ಓಕೆ, ಆ್ಯಂಡ್ ಅವರ ಒಂದು ಎನರ್ಜೀಸ್ ನೋಡೋದಾದರೆ, ಸಿ ಇನ್ನೂ ಆತ ಒಂದು ಕಮಿಟ್ಮೆಂಟಿಗೆ ರೆಡಿ ಆಗಿಲ್ಲ ಅಂತ ಹೇಳ್ಬೋದು. ಯಾಕಂತಂದರೆ ಸಿ ಇಲ್ಲಿ ಕಿಂಗ್ ಆಫ್ ಪೆಂಟಿಕಲ್ ಬಂದಿರೋದ್ರಿಂದ ಇವ್ರಿಗೆ ಸಿ ಆ ಒಂದು ಆಸೆ ಆಕಾಂಕ್ಷೆಗಳು, ಲೈಕ್ ಮುಂದೆ ಫ್ಯೂಚರಲ್ಲಿ ನಾನು ಮದುವೆ ಮಾಡ್ಕೋಬೇಕು, ಈ ಥರ ಸೆಟ್ಲ್ ಆಗಬೇಕು ಅಂತ ಏನೇ ಒಂದು ಆಸೆ ಇದ್ರೂ at some point of time ಇವ್ರಿಗೆ ಅನಿಸುತ್ತೆ, ಇಲ್ಲ ನಾನು ದುಡ್ಡು ಸಂಪಾದನೆ ಮಾಡಬೇಕು ಫಸ್ಟು, ಆಸ್ತಿ ಅಂತಸ್ತನ್ನು ಹೆಸರನ್ನು ಮಾಡಬೇಕು, ಸೊಸೈಟಿನಲ್ಲಿ ನನಗೆ ಅಂತ ಒಂದು ಸ್ಥಾನಮಾನ ಇರಬೇಕು, ಎಲ್ಲರೂ ನನಗೆ ಗೌರವವನ್ನು ಕೊಡಬೇಕಂದ್ರೆ ಈ ವ್ಯಕ್ತಿಗೆ ಇಂಡೈರೆಕ್ಟ್ಲಿ ಹೇಳಬೇಕು ಅಂತಂದರೆ ಈಗೋ ಆ್ಯಟಿಟ್ಯೂಡ್ ಅಂತಕ್ಕಂಥದ್ದು, ನಾನು ಅನ್ನೋದು ಜಾಸ್ತಿ ಅಂತಲೇ ಹೇಳ್ಬೋದು. ಯಾಕಂದರೆ ಒಂದು ಕಿಂಗ್ ಹೆಂಗಿರ್ತಾರೆ, ಎಲ್ರೂ ರಾಜರನ್ನ ಹೇಗೆ ಟ್ರೀಟ್ ಮಾಡ್ತಾರೆ ಆ ಥರ ಟ್ರೀಟ್ ಮಾಡ್ಬೇಕು ಎಲ್ಲರೂ ನನಗೆ ಅಂತ ಭಾವಿಸೋ ಅಂಥ ಒಂದು ವ್ಯಕ್ತಿ ಅಂತಲೇ ಹೇಳ್ಬಹುದು. ಆ್ಯಂಡ್ ಇವ್ರಿಗೆ ಏನಪ್ಪ ಅಂತಂದರೆ ಫ್ಯೂಚರಲ್ಲಿ ಖಂಡಿತ ದುಡ್ಡಿನ ವಿಚಾರವಾಗಿ ಸಕ್ಸಸ್ ಅಂತಕ್ಕಂಥದ್ದು ಸಿಗುತ್ತೆ, ಸಕ್ಸಸ್ ಕಾಣಿಸ್ತಾ ಇದೆ ಕೂಡ. ಆದರೆ ಇವರು ಅದನ್ನು ತುಂಬ ಅರ್ಜೆಂಟ್ ಮಾಡ್ಕೊಳ್ಳೋದ್ರಿಂದ ಅಥವಾ ಒಂದು ಅಡ್ಡದಾರಿಯಲ್ಲಿ ಹಣವನ್ನು ಸಂಪಾದನೆ ಮಾಡೋದು, ಬೇಗ ನಾನು ಸಂಪಾದನೆ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಆ ದಾರಿ ಅಂತಕ್ಕಂಥದ್ದು ಏನಿದೆ ಅದು ಸರಿಯಲ್ಲ. ಅದನ್ನು ಅವರು ಎಚ್ಚೆತ್ಕೋಬೇಕಾಗತ್ತೆ, ಗಮನಿಸ್ಬೇಕಾಗತ್ತೆ, ಯಾವ ದಾರಿಯಲ್ಲಿ ನಾನು ಹೋಗಬೇಕು ಈ ಒಂದು ವಿಚಾರದಲ್ಲಿ ಅಂತ. ಹಾಗಾದರೆ ಪ್ರೀತಿಯ ಒಂದು ಭಾವನೆ ಇದೆಯಾ ನಿಮ್ಮ ಪರ್ಸನ್ದು ನಿಮ್ಮ ಮೇಲೆ ಅಂತ ನೋಡಿದರೆ ಹಂಡ್ರೆಡ್ ಪರ್ಸೆಂಟ್ ಇದೆ ಅಂತಾನೆ ಹೇಳ್ತೀನಿ. ಯಾಕಂದರೆ ಅವರು ನಿಮ್ಮ ಒಂದು ಎಮೋಷನಲ್ ಬಾಂಡ್ ಅಂತಕ್ಕಂಥದ್ದು ಇಲ್ಲಿ ತುಂಬ ಸ್ಟ್ರಾಂಗ್ ಇದೆ. ಶುಕ್ರನ ಎನರ್ಜೀಸ್ ಬೇರೆ ಬಂದಿರೋದ್ರಿಂದ ಹಾರ್ಟ್ ಸಹ ಬ್ಯಾಲೆನ್ಸ್ ಇದೆ. ಸೊ ಯಾರೆಲ್ಲ ಇಲ್ಲ ಮೇಡಮ್ ಅವ್ರು ನನ್ನ ಕಂಪ್ಲೀಟಾಗಿ ಬ್ಲಾಕೇ ಮಾಡಿಬಿಟ್ಟಿದ್ದಾರೆ, ನನಗಂತೂ ಹೋಪ್ಸೇ ಇಲ್ಲ ಅನ್ನುವರು ಖಂಡಿತ ವೆಯ್ಟ್ ಮಾಡಿ ಅಂತ ಹೇಳ್ತೀನಿ. ಯಾಕಂದರೆ ರಿಕನ್ಸಿಲಿಯೇಷನ್ ಎನರ್ಜೀಸ್ ಅಂತಕ್ಕಂಥದ್ದು ಇಲ್ಲಿ ಕಾಣಿಸ್ತಾ ಇದೆ for most of them. Okay, ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ರೆ ಫಾರ್ ಮೋಸ್ಟ್ ಆಫ್ ದೆಮ್ ಮತ್ತೆ ಅವ್ರು ಬಂದು ನಿಮ್ಮನ್ನು ಅಪ್ರೋಚ್ ಮಾಡುವಂಥ ಒಂದು ಕಾಲಘಟ್ಟ, ಒಂದು ಸಿಚುವೇಶನ್ ಅಂತಕ್ಕಂಥದ್ದು ಇಲ್ಲಿ ಬರ್ತಾ ಇದೆ ಫ್ಯೂಚರಲ್ಲಿ. ಸೊ ಹಾಗಾಗಿ ವೆಯ್ಟ್ ಮಾಡ್ಬೋದಾ ಅಂತ ಕೇಳಿದ್ರೆ ಎಸ್, ಒಂದು ಅವಕಾಶಕ್ಕೆ ನೀವು ಖಂಡಿತವಾಗ್ಲೂ ವೆಯ್ಟ್ ಮಾಡಬಹುದು. ಆದರೆ ನಿಮ್ಮ ಪರ್ಸನ್ ಏನಪ್ಪ ಅಂತಂದರೆ ಸ್ವಲ್ಪ ಸ್ವಾರ್ಥತೆ ಅಂತಕ್ಕಂಥದ್ದು ಜಾಸ್ತಿ ಆಗಿದೆ. ನಾನು ಆಲ್ರೆಡಿ ಹೇಳ್ದಂಗೆ ಹಣಕಾಸಿನ ಒಂದು ರುಚಿ ಅಂತಕ್ಕಂಥದ್ದು ತುಂಬ ನೋಡ್ತಾ ಇದ್ದಾರೆ ಇವರು. ಬೇಗ ಬೆಳಿಬೇಕು, ಬೇಗ ನಾನು ಸೆಟ್ಲ್ ಆಗಬೇಕು ಲೈಫಲ್ಲಿ ಅನ್ನೋ ಒಂದೇ ಉದ್ದೇಶದಿಂದ ಇವ್ರಿಗೆ ಹೆಂಗಪ್ಪ ಅಂತಂದರೆ ಬೇರೆಯವ್ರಿಗೆ ಮೋಸ ಮಾಡಿ ತನ್ನ ಸ್ವಾರ್ಥಕ್ಕೆ ತಾನು ಎಲ್ಲವನ್ನು ಬಳಸ್ಕೊಳ್ತಕ್ಕಂಥ ಒಂದು ಸಿಚುವೇಶನ್ ಇಲ್ಲಿ ಕಾಣಿಸ್ತಾ ಇದೆ. ಆದರೆ ಇವ್ರೇನಪ್ಪ ಅಂತಂದರೆ ಮೇಯ್ನಾಗಿ ಅಡ್ಡದಾರಿಯನ್ನು ಹಿಡಿಲಿಕ್ಕೆ ಹೋಗಬಾರ್ದು. ಸೊ ಯಾವುದೇ ಒಂದು ವಿಚಾರ ಇರ್ಬೋದು, ನ್ಯಾಯಯುತವಾಗಿ ಇವರು ಹಣವನ್ನು ಸಂಪಾದನೆ ಮಾಡಿದ್ರೆ ಮಾತ್ರ ಇವ್ರಿಗೆ ಮುಂದೆ ಒಳ್ಳೆಯ ಒಂದು ಫಲಿತಾಂಶ ಅಂತಕ್ಕಂಥದ್ದು ಸಿಗ್ತಾ ಇದೆ.
ಓಕೆ, ಆ್ಯಂಡ್ ಸದ್ಯದ ಒಂದು ಪರಿಸ್ಥಿತಿ ಹೇಳಬೇಕು ಅಂದರೆ ತುಂಬ ಹೈಡ್ ಮಾಡ್ತಾ ಇದ್ದಾರೆ ನಿಮ್ಮ ಪರ್ಸನ್. ನಾನು ಹೇಳ್ದಂಗೆ ಯಾವುದ್ರಲ್ಲೂ ನೀವು ಆಲ್ರೆಡಿ ವೆಯ್ಟ್ ಮಾಡ್ತಾ ಇದ್ದೀರಾ, ಇಲ್ಲಿ ಸ್ಪಷ್ಟತೆ ಅಂತಕ್ಕಂಥದ್ದು ಇನ್ನೂ ಕೊಟ್ಟಿಲ್ಲ ಈ ವ್ಯಕ್ತಿ. ಇನ್ನೂ ಅವರ ಮೈಂಡಲ್ಲಿ ಅಂದರೆ ಮನಸ್ಸು ಎಷ್ಟು ಚಂಚಲ ಆಗಿದೆ ಇವ್ರಿಗೆ ಅಂದರೆ, ಇವ್ರ ಮನಸ್ಸಲ್ಲೇ ಯುದ್ಧ ಅಂತಕ್ಕಂಥದ್ದು ನಡೀತಾ ಇದೆ ಬಿಟ್ವೀನ್ ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ವಿಚಾರಗಳಲ್ಲಿ. ಓಕೆ, ನಾನು ಇದು ಮಾಡಿದ್ರೆ ಸರಿ ಹೋಗುತ್ತಾ ಅಥವಾ ಇದು ಮಾಡಿದ್ರೆ ಇನ್ನೇನು ಆಗ್ಬಿಡುತ್ತೋ. ಸೊ ಇವ್ರ ಮೈಂಡಲ್ಲೇ ಪಾಸಿಟಿವು ಇದೆ, ನೆಗೆಟಿವ್ ಎರಡರಲ್ಲೂ ಇವರು ಒಂದು ಯುದ್ಧ ಅಂತಕ್ಕಂಥದ್ದು ಮಾಡ್ತಿದ್ದಾರೆ. ಮನ್ಸಷ್ಟು ಇವ್ರಿಗೆ ಪ್ರಶಾಂತವಾಗಿ ಇಲ್ಲ ಡಿಸಿಷನ್ ತಗೊಳ್ಳೋದಿಗೆ. ಸೊ ಆ ಥರ ಒಂದು ಎನರ್ಜೀಸ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಆದರೆ ಫ್ಯೂಚರಲ್ಲಿ ಇವ್ರು ಕಮಿಟ್ಮೆಂಟ್ ಕೊಡ್ತಾರಾ, ರಿಲೇಷನ್ಶಿಪ್ ಸರಿ ಹೋಗುತ್ತಾ ಅಂತ ನೋಡಿದ್ರೆ ಮ್ಯಾರೇಜ್ ಕಾರ್ಡ್ ಬಂದಿದೆ. ಸೊ ಹಾಗಾಗಿ ಒಂದು ಸೆಲೆಬ್ರೇಷನ್ ಅಂತಕ್ಕಂಥದ್ದು ಖಂಡಿತ ನಿಮ್ಮ ಲೈಫಲ್ಲಿ ಆಗುತ್ತೆ ಅಂತ ಹೇಳಬಹುದು. ಆದರೆ ಓವರ್ ಥಿಂಕಿಂಗ್ ಅಂತಕ್ಕಂಥದ್ದು ಏನಿದೆ ಇದನ್ನು ಬಿಡಬೇಕಾಗುತ್ತೆ. ಕೆಲವರು ತುಂಬ ಸ್ಟಕ್ ಇರ್ತಾರೆ, ಕನ್ಫ್ಯೂಷನ್ ಇರುತ್ತೆ, ಆ ಕಡೆ ಈ ಕಡೆ ಹೇಗೆ ನಾನು ಈ ಒಂದು ಪರಿಸ್ಥಿತಿನ ಸಂಭಾಳಿಸ್ಲಿ ಅನ್ನೋ ಒಂದು ಕನ್ಫ್ಯೂಷನ್ ಇರುತ್ತೆ. ಸಿ, ನೀವು ಕೆಲವೊಮ್ಮೆ ಕೆಲವೊಂದು ಪರಿಸ್ಥಿತಿಗಳು ಕಠಿಣವಾಗಿರುತ್ತೆ, ಆದರೆ ಆ ಪರಿಸ್ಥಿತಿ ದಾಟಿ ಬಂದ ನಂತರವೇ ನಿಮಗೆ ಸಕ್ಸಸ್ ಅಂತಕ್ಕಂಥದ್ದು ಸಿಗುತ್ತೆ. ಸೊ ಎಂತಹ ಒಂದು ಕಠಿಣ ಪರಿಸ್ಥಿತಿಯಲ್ಲಿ ಇದ್ರೂನು ನೀವು ಅದನ್ನು ಹೋರಾಟ ಮಾಡಬೇಕು. ಸಿ, ಕೆಲವೊಮ್ಮೆ ಕೆಲವ್ರಿಗೆ ಸಿ ಸಕ್ಸಸ್ ಬೇಗ ಸಿಗ್ಬಿಡುತ್ತೆ, ನೀವು ಹೇಳ್ಬೋದು ಅವ್ರಿಗೆ ಲಕ್ ಇತ್ತೇನೋ ಅದಕ್ಕೆ ಅವ್ರಿಗೆ ಸಿಗ್ಬಿಡ್ತು. ಇಲ್ಲ, ಅವ್ರು ಮಾಡಿರ್ತಕ್ಕಂಥ ಕರ್ಮ ಫಲದ ಆ ಒಂದು ಫಲವನ್ನು ಅವರು ಅನುಭವಿಸ್ತಾ ಇದ್ದಾರೆ ಆ ಒಂದು ಸಕ್ಸಸ್ಸಿನ ರೂಪದಲ್ಲಿ. ಅದೇ ಥರ ಕೆಲವರ ಜೀವನದಲ್ಲಿ ಏನೋ ಕೆಲವೊಮ್ಮೆ ಜಾಸ್ತಿ ಎಫರ್ಟ್ಸ್ ಅಂತಕ್ಕಂಥದ್ದು ಹಾಕಬೇಕಾಗತ್ತೆ. ಆ್ಯಂಡ್ ಒಳ್ಳೆ ವಿಚಾರ ಮಾಡೋಕ್ಕೆ ಹೋದರೆ ನಿಮಗೆ ಗೊತ್ತಿದೆ ನೂರಾರು ಅಡ್ಡಿ ಆತಂಕಗಳಂತಕ್ಕಂಥದ್ದು ಎದುರಾಗ್ತಾ ಇರುತ್ತೆ. ಬಟ್ ಅದನ್ನೆಲ್ಲ ಮೆಟ್ಟಿ ನಿಂತಾಗ ನಮಗೆ ಒಂದು ಸಕ್ಸಸ್ ಅಂತಕ್ಕಂಥ ಒಂದು ಸಿಹಿಯಾದ ಒಂದು ಏನೋ ಒಂದು ಫಲ ಅಂತಕ್ಕಂಥದ್ದು ಸವಿಯೋಕ್ಕೆ ಸಿಗುತ್ತೆ ಅಂತಲೇ ಹೇಳಬಹುದು. ಸೊ ಹಾಗಾಗಿ ಎಂತಹ ಕಠಿಣ ಪರಿಸ್ಥಿತಿ ಬಂದ್ರೂ ನಂಬಿಕೆ ಅಂತಕ್ಕಂಥದ್ದನ್ನು ಕಳ್ಕೊಳ್ಳಬಾರ್ದು. ಸೊ ನೋಡೋಣ ನಮ್ಮ ಏಂಜಲ್ಸ್ ಯಾವ ಒಂದು ಗೈಡೆನ್ಸ್ ಕೊಡ್ತಾರೆ ಈ ಒಂದು ವಿಚಾರದಲ್ಲಿ. ಸೊ ಡಿಯರ್ ಏಂಜಲ್ಸ್, ನಮ್ಮ ವೀಕ್ಷಕರಿಗೆ ಯಾವ ಒಂದು ಗೈಡೆನ್ಸ್ ಇದೆ ದಯವಿಟ್ಟು ತಿಳಿಸ್ಕೊಡಿ. ಈ ಒಂದು ಪರಿಸ್ಥಿತಿನಲ್ಲಿ ಯಾವ ಒಂದು ಗೈಡೆನ್ಸ್ ಇದೆ? ಚೂಸ್ ಅ ನ್ಯೂ ಡೈರೆಕ್ಷನ್ ಅಂತ ಹೇಳ್ತಾ ಇದ್ದಾರೆ. ಹೊಸ ದಾರಿ ಅಂತಕ್ಕಂಥದ್ದನ್ನ ಹುಡುಕಿ ಪಾಸಿಟಿವ್ ಆಗಿ ಇರಿ ಅಂಡ್ ನೋ ಕಾರ್ಡ್ ಬರ್ತಾ ಇದೆ. ಸಿ, ಇಲ್ಲಿ ಏಂಜಲ್ಸ್ ಹೇಳೋ ಪ್ರಕಾರ ಸಿ ನೀವು ಇದೇ ಥರ ಇದ್ರೆ ಆಗೋದಿಲ್ಲ, ಇದೇ ಥರ ನೀವು ಹಳೆಯ ಒಂದು ಮೆಥಡನ್ನು ಫಾಲೋ ಮಾಡಿದ್ರೆ ನಿಮಗೆ ಸಕ್ಸಸ್ ಅಂತಕ್ಕಂಥದ್ದು ಸಿಗೋದಿಲ್ಲ. ನೀವು ನಿಮ್ಮ ದಾರಿ ಅಂತಕ್ಕಂಥದ್ದನ್ನು ಬದಲಾಯಿಸಬೇಕಾಗುತ್ತೆ, ಅಂದರೆ ಹೊಸ ರೀತಿಯಲ್ಲಿ ನೀವು ಯೋಚನೆಯನ್ನು ಮಾಡಬೇಕಾಗತ್ತೆ. ಒಂದು ಕೌನ್ಸಿಲಿಂಗನ್ನು ತಗೋಬೋದು, ಅಥವಾ ನಿಮ್ಮ ಒಂದು ಲೈಫಲ್ಲಿ ಯಾರನ್ನ ನೀವು ಗುರುಗಳು ಅಂತ ನಂಬಿರ್ತೀರಾ ಅಥವಾ ನಿಮ್ಮ ಮೆಂಟಾರ್ ಅಂತ ಯಾರಿರ್ತಾರೆ ಅವರ ಮೊರೆ ಹೋಗೋದ್ರಿಂದ, ಅವರ ಸಜೆಷನ್ಸನ್ನು ತಗೊಳ್ಳೋದ್ರಿಂದ ನಿಮಗೆ ಒಂದು ಹೊಸ ದಾರಿ ಅಂತಕ್ಕಂಥದ್ದು ಸಾಗುತ್ತೆ. ಆ್ಯಂಡ್ ಒಂದು ಪಾಸಿಟಿವ್ ಮೈಂಡ್ ಸೆಟ್ಟಿಂದ ನೀವು ಆ ದಾರಿನಲ್ಲಿ ನಡೆದಾಗ ನಿಮಗೆ ಸಕ್ಸಸ್ ಅಂತಕ್ಕಂಥದ್ದು ಪ್ರಾಪ್ತಿ ಆಗುತ್ತೆ ಈ ಒಂದು ವಿಚಾರದಲ್ಲಿ ಅಂತ ಏಂಜಲ್ಸ್ ಹೇಳ್ತಾ ಇದ್ದಾರೆ.
ಸೊ ಅದ್ಭುತ message. So thank you angels ಅಂತ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆಲ್ ರೈಟ್ ಗಾಯ್ಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಈ ಒಂದು ರೀಡಿಂಗ್ ಇಷ್ಟ ಆಗಿದೆ ಅನ್ಕೋತೀನಿ. ಯಾರ ಜೊತೆ ಎಲ್ಲ ಕನೆಕ್ಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮಗೇನಾದರೂ ಪರ್ಸ್ನಲ್ ರೀಡಿಂಗಿನ ಅವಶ್ಯಕತೆ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆಫೀಸ್ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಖಂಡಿತ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ thank you so much. ಯಾರೆಲ್ಲ ತಾಳ್ಮೆಯಿಂದ ವಿಡಿಯೋವನ್ನು ಕೊನೆ ತನಕ ನೋಡಿದ್ದೀರಾ, ನನ್ನ ಕಡೆಯಿಂದ ಧನ್ಯವಾದಗಳನ್ನ ತಿಳಿಸ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಂಟಿಲ್ then ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.